ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರ ಅಂತಾರೆ ತಿಳಿದಿದ್ದೀನಿ. Welcome back to Suma Sharna vlogs. ಈ ವಿಡಿಯೋದಲ್ಲಿ ಇವತ್ತು ಸಿಂಪಲಾಗಿ ಕುಂಬಳಕಾಯಿನ ಬಳಸ್ಬಿಟ್ಟು ಯಾವ ರೀತಿ ಸಾಂಬಾರನ್ನ ಮಾಡೋದು ಅಂತ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸ್ಟಾರ್ಟಿಂಗು ಕುಂಬಳಕಾಯಿನ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಟಿಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಮೇಲೆ ಡಿಪೆಂಡು. ಈ ಮಾಡೋ ಸಾಂಬಾರು ಒಂದು ಇಬ್ಬರಿಂದ ಮೂರು ಮಂದಿ ಅಥವಾ ಐದು ಮಂದಿಗೆಲ್ಲ ಆಗೋಗುತ್ತೆ. ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಇವಾಗ ಫಸ್ಟು ಕಟ್ ಮಾಡಿರೋಂಥ ಕುಂಬಳಕಾಯಿನ ಸ್ಟವ್ ಮೇಲೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಲಿಕ್ಕಿಡಬೇಕು. ಬೇಯಲಿಕ್ಕಿಟ್ಟು ನಂತರ ಇವಾಗ ಇದಕ್ಕೆ ನಾವು ಮಸಾಲೆನೆಲ್ಲ ರೆಡಿ ಮಾಡ್ಕೋಬೇಕು. ಮಸಾಲ ಏನೇನು ಬೇಕು ಅಂತ ಇಲ್ಲಿ ತೋರಿಸ್ತದೆ ನೋಡಿ. ಫಸ್ಟು ಒಂದು ಸೇ ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಹಾಫ್ ಟೀ ಸ್ಪೂನ್ ಮೆಂತ್ಯ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ದೊಡ್ಡ ಟೊಮ್ಯಾಟೊ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಇವನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮತ್ತು ಹಾಗೆ ಇದಕ್ಕೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಕಪ್ಪಷ್ಟು, ಹಾಗೆ ಒಂದು ನಿಂಬೆಹಣ್ಣು ಗಾತ್ರದ್ದು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ನೀವು ಹುಣಸೆ ಹಣ್ಣು ಹುಣಸೆ ಹಣ್ಣು ನೀರಿನಾದರೂ ಹಾಕ್ಬೋದು ಅಥವಾ ಮಿಕ್ಸಿಯಲ್ಲಾದರೂ ಹಾಕ್ಕೋಬೋದು. ನಾನು ಡೈರೆಕ್ಟಾಗಿ ಮಿಕ್ಸಿ ಹಾಕ್ತಿದ್ದೀನಿ. ಇವಾಗ ಈ ಮಸಾಲಾಸ್ನೆಲ್ಲ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು, ಕೆಂಪಗಾಗೋ ಹಾಗೆ, ಹೊತ್ತಿಸ್ಬಾರ್ದು. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಸೊ ಹಾಗಾಗಿ ನಮ್ಮಮ್ಮ ಮಾಡೋ ರೀತಿಯಲ್ಲಿ ತೋರಿಸಿದ್ದೀನಿ. ನಾವು ಮನೇಲಿ ಇದೇ ರೀತಿಯೇ ಮಾಡೋದು ಜಾಸ್ತಿ, ಹಾಗಾಗಿ ರೆಸಿಪಿನ ಶೇರ್ ಮಾಡಿದ್ರು ಆಯಿತು ಅಂತ ಮಾಡ್ತಿದ್ದೀನಿ. ಕುಂಬಳಕಾಯಿ ಸಹ ನಮ್ಮ ಹೊಲದಲ್ಲಿ ಬೆಳೆದಿರೋದು, ಮೊನ್ನೆ ಊರಿಗೆ ಹೋದಾಗ ತೊಗೊಂಬಂದಿರೋದು. ಇವಾಗ ಈ ಡ್ರೈ ರೋಸ್ಟ್ ಆದ ನಂತರ ಮತ್ತು ಕೊಬ್ಬರಿನೂ ಸಹ ಸೇರಿಸಿ, ಫಸ್ಟು ಉದ್ದಿನಬೇಳೆನೆಲ್ಲ ಎತ್ತಿಟ್ಕೊಂಡು ನಂತರ ಕೊಬ್ಬರಿನ ಸೇರಿಸ್ತಿದ್ದೀನಿ. ಅಲ್ಲಿ ಕೊಬ್ಬರಿ ಸೇರಿಸಿ ಅದು ಸಹ ಹುರಿದ ನಂತರ ಅದನ್ನು ತೆಗೆದು ತಣ್ಣಗಾಗಿ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸಿ ಗ್ರೈಂಡರ್ ಹಾಕಬೇಕು. ಇದನ್ನು ಗ್ರೈಂಡ್ ಮಾಡಿ ತೊಗೋಬೇಕು ನೀಟಾಗಿ. ಸ್ವಲ್ಪ ನೀರು ಬೇಕಿದ್ದರೆ ಸೇರಿಸ್ಕೊಂಡು ಗ್ರೈಂಡ್ ಮಾಡಿ, ಪರವಾಗಿಲ್ಲ. ನೋಡಿ, ಗ್ರೈಂಡ್ ಮಾಡೋಕೆ ಇಟ್ಟಿದ್ದೆ ನಾನಿಲ್ಲಿ. ಇವಾಗ ಈ ಗ್ರೈಂಡ್ಗೆ ಹಾಕೋ ಮುಂಚೆನೇ ಬೇಕಿದ್ದರೆ ಒಣ ಖಾರ, ಸ್ವಲ್ಪ ಅರ್ಶಿಣ ಪುಡಿ, ಉಪ್ಪು ಇದನ್ನು ಸಹ ಸೇರಿಸ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಇಲ್ಲಿ ಹಸೆ ಖಾರ, ಒಣ ಖಾರ ಮೆಣಸಿನ್ಕಾಯಿ ಬೇಡ ಅಥವಾ ಒಣ ಒಣ ಖಾರ ಬೇಡ, ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತೀನಿ ಅಂದರೆ ಸೊ ನೀವು ಮೆಣಸಿನ್ಕಾಯಿನ ಸಹ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಇಲ್ಲ ಅಂತ ಹೇಳಿ ನಾನು ಇಲ್ಲಿ ಒಣ ಖಾರನೇ ಯೂಸ್ ಮಾಡ್ತಿರೋದು. ಟೇಸ್ಟ್ ಅಂಕರು ಅಲ್ಟಿಮೇಟ್ ಆಗಿರೋದು. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಮಸಾಲೆ ಎಲ್ಲ ರೆಡಿ ಆಯಿತಲ್ವ. ಸೊ ಅಷ್ಟರಲ್ಲಿ ಈ ಕುಂಬಳಕಾಯಿ ಬೆಂದ್ಬಿಟ್ಟಿರುತ್ತೆ. ಸೊ ಅವಾಗ ಇದಕ್ಕೆ ರುಬ್ಬಿಟ್ಟಿರೋಂಥ ಮಸಾಲೆನೆಲ್ಲ ಹಾಕ್ತಿದ್ದೀನಿ. ಮಸಾಲೆನ ಹಾಕಿ ಒಂದ್ಸಲ ಕುದಿಲಿಕ್ಕೆ ಕೈ ಬಿಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಕೈ ಬಿಡಿ.
ಉಪ್ಪು ಖಾರ ನಿಮ್ಮ ಟೇಸ್ಟ್ ಅನುಸಾರವಾಗಿ ಹಾಕೊಳ್ಳಿ. ನನಗಿಲ್ಲಿ ಎಷ್ಟು ಬೇಕೋ ಅಷ್ಟನ್ನು ಹಾಕಿದ್ದೀನಿ. ಸೊ ನೆಕ್ಸ್ಟು ಇವಾಗ ಒಗ್ಗರಣೆ ಕೊಡಲಿಕ್ಕೆ ಒಂದು ಪ್ಯಾನ್ ಇಟ್ಟು ಎಣ್ಣೆ ಬಿಸಿ ಮಾಡಿ ಜೀರಿಗೆ ಸಾಸಿವೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ತಿದ್ದೀನಿ ಇಲ್ಲಿ, ಒಂಚೂರು ಹಿಂಗು. ಹಿಂಗನ್ನ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ನಾನು ಹಿಂಗನ್ನು ಬಳಸೋದು ಜಾಸ್ತಿ. ಚೂರು ಚೂರು ಬಳಸಬೇಕು, ಚೆನ್ನಾಗಿರುತ್ತೆ. ಸೊ ಹಿಂಗೆ ಹಾಕಿ ಸ್ವಲ್ಪ ಕರಿಬೇವು ಹಾಕಿ, ಹಾಗೆ ಒಂದು ಸಣ್ಣದಾಗಿರೋ ಈರುಳ್ಳಿನ ಕಟ್ ಮಾಡಿ ಹಾಕ್ತಿದ್ದೀನಿ. ಈರುಳ್ಳಿ ಹಾಕೋ ಹಾಕೋದ್ರಿಂದ ಸಾಂಬಾರು ಟೇಸ್ಟು ಇನ್ನೂ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಈರುಳ್ಳಿನ ಸಹ ಹಾಕಿ ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಈರುಳ್ಳಿ ಬಾಡಿದ ನಂತರ ಗ್ಯಾಸ್ನ ಆಫ್ ಮಾಡಿ ಇವಾಗ ಇದು ಈ ಒಗ್ಗರಣೆನ ಸಾಂಬಾರಿಗೆ ಹಾಕಿದ್ರೆ ಮುಗೀತು. ಕ್ವಿಕ್ಕಾಗಿ ಆಗೋಗುತ್ತಲ್ವ, ಐದೇ ಐದು ನಿಮಿಷದಲ್ಲೇ ಆಗೋಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋನ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ವೀಡಿಯೋನ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ನೋಡಿ ಇವಾಗ ಇದನ್ನು ಸರ್ವ್ ಮಾಡಿದರೆ ಬಿಸಿ ಅನ್ನ, ದೋಸೆ, ಚಟ್ ದೋಸೆ ಮತ್ತು ಚಪಾತಿ ಜೊತೆನೇ ತುಂಬ ಚೆನ್ನಾಗಿ ಹೊಂದುತ್ತೆ. ಟ್ರೈ ಮಾಡ್ತೀರಲ್ವ? ನೋಡಿ, ಹೋಗಿ ಬರಲಾ? Thank you. Thanks for watching my videos. Bye all.